ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ DileepMGowda ಮಾತಾಡೋದು. ಇವತ್ತೇನಪ್ಪ ವಿಶೇಷ, ಹಳ್ಳಿನ ತೋರಿಸಿದನಲ್ಲ ಅನ್ಕೊಂಡ್ರ? ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಮನೆ. ಸೊ ಇವತ್ತು ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ನಾವೆಲ್ಲ ಊರಿಗೆ ಬಂದಿದ್ದು. ಸೊ ಊರಲ್ಲಿ ಮಳೆ ಸ್ಟಾರ್ಟ್ ಆಗ್ತಿದೆ, ಲೈಟಾಗಿ ಮಳೆ ಸ್ಟಾರ್ಟ್ ಆಗ್ತಿತ್ತಲ್ಲ, ಹಂಗೆ ಒಂದು ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದರೆ, ನಮ್ಮೂರಲ್ಲಿ ಅನೇಕೆರೆ ಜಾತ್ರೆ ಅಂತ ಮಾಡ್ತೀವಿ. ಶ್ರೀ ಅನೇಕೆರಮ್ಮನ ಅವರ ಜಾತ್ರಾ ಮಹೋತ್ಸವ. ಆ ಜಾತ್ರೆಗೋಸ್ಕರ ನಾವೆಲ್ಲರೂ ಊರಿಗೆ ಬಂದಿದ್ದು. ಸೊ ಮಳೆ, ನಿಮಗೆ ಮಳೆ ಭೂಮಿಗೆ ಬಿದ್ದರೆ ಆ ಸ್ಮೆಲ್ಲೇ ಒಂಥರ ಸಖತ್ತಾಗಿರುತ್ತೆ. ಆ ಸ್ಮೆಲ್ನ ತೊಗೊಂಡು ನಾನು ಅವಾಗ ತಾನೇ ಚನ್ನರಾಯಪಟ್ಟಣದಿಂದ ಮನೆ ಹತ್ರ ಬಂದು ನಿಂತಿದ್ದೆ. ಸೊ ಮಳೆ ಸ್ಟಾರ್ಟ್ ಆಯಿತು. ಸೊ ನಮ್ಮ ಅಕ್ಕನ ಮಗ ಇವನು ಕನ್ನಡಕ ತೊಗೊಂಡು ಆಟ ಆಡ್ತಿದ್ದ. ಸೊ ಒಂಥರ ಎಲ್ಲರೂ ಕೂತ್ಕೊಂಡು, ಮಳೆ ಬಂತಲ್ಲ, ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ಮನೆ ಒಳಗಡೆ ಇದ್ದು. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಮನೆ. ಸೊ ಇವಾಗ ನನ್ನ ಮದುವೆ ಟೈಮಲ್ಲಿ ಆಲ್ಟ್ರ್ ಮಾಡಿಸಿರೋದು. ಸೊ ನಮ್ಮ ಮನೆ ಹಂಚಿನ ಮನೆ, ಮೋಲ್ಡ್ ಮನೆ ಅಲ್ಲ. ಸೊ ನಾವಿನ್ನ ಆಲ್ಟ್ರ್ ಮಾಡ್ಕೊಂಡು ನಮ್ಗೆ ಯಾವ ಥರ ಸಿಟಿ ಸ್ಟೈಲ್ಗೆ ಬೇಕೋ ಆ ಥರ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಇದು ನಮ್ಮ ಮನೆಯ ದೇವ್ರ ಮನೆ. ಸೊ ಸಿಂಪಲ್ಲಾಗಿದೆ, ತುಂಬ ಗ್ರ್ಯಾಂಡಾಗಿ ಇಲ್ಲ. ಸೊ ಇದು ನಮ್ಮ ಮನೆ ಕಿಚನ್ನು, ಇವರೇ ನಮ್ಮಮ್ಮ. ಸೊ ಹಳೆ ಮನೆಗೇ ಆಲ್ಟ್ರ್ ಮಾಡಿರೋದ್ರಿಂದ ನಮ್ಮ ಮನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೊಂದು ನನಗೊಂದು ಫೀಲು, ಗುಡ್ ಫೀಲ್. ಇದು ನಮ್ಮ ನಿನ್ನೆ ಪರಿಚಯ ಮಾಡಿಕೊಟ್ನಲ್ಲ ನಮ್ಮನೆ ಕ್ಯೂಟೆಸ್ಟ್ ರಾಣಿ. ಸೊ ನಮ್ಮಪ್ಪ ಇವತ್ತು ಜಾತ್ರೆ ಇರೋದ್ರಿಂದ ಮಟನ್ನು ಮತ್ತು ಚಿಕನ್ನ ಕ್ಲೀನ್ ಮಾಡ್ತಿದ್ರು. ಒಳ್ಳೆ ಬ್ಯಾಟಿಂಗ್ ಮಾಡೋಣ ಬನ್ನಿ, ಸಾಂಬಾರು ಮತ್ತು ಫ್ರೈ ಮಾಡಿಸ್ಕೊಂಡು. ಇದೇ ಥರದ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for the watching.